ಶುರು ಮಾಡಿದರೆ ಒಂದು ಲೆವೆಲ್ಗೆ ಕೆಲಸಗಳೆಲ್ಲನೂ ಕಂಪ್ಲೀಟ್ ಮಾಡಿ ಇನ್ನೊಂದು ಹಂತಕ್ಕೆ ಹೋದಾಗಿರುತ್ತೆ ಫ್ರೆಂಡ್ಸ್. ಇವತ್ತಿನ ಹೆಲ್ದಿ ಡ್ರಿಂಕ್ ರಾಗಿ ನೋಡಿ, ನಮ್ಮ ಮನೆದೊಂದು, ಆಮೇಲೆ ನಮ್ಮ ರಾಘಣ್ಣನ ಮನೆದೊಂದು, ಎರಡು ಕೋಳಿದು ಕೂಡ ಜಗಳ ಶುರುವಾಗಿದೆ. ಇವತ್ತು ನಮ್ಮ ಮನೇಲಿ ಎಂಥ ಕೆಲಸ ಅಂತಂದರೆ, ಇಲ್ಲಿ ಮನೆದು ಈ ಕಡೆಗೆ ಮಳೆಗಾಲದ ನೀರು ಕಾಡಿಂದ ದೊಡ್ಡಕ್ಕೆ ಬರ್ತಿತ್ತಾ. ಓ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಖುಷಿಯಾಗಿರ್ತೀರ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತು ಹೋಳಿ ಹಬ್ಬ, ಹಾಗೆ ಪ್ರತಿಯೊಬ್ಬರ ಬದುಕು ಕೂಡ ಹೋಳಿ ಹಬ್ಬದ ಥರನೇ ಕಲರ್ಫುಲ್ ಆಗಿರಲಿ ಅಂತ ನನ್ನ ಆಶಯ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತು ತಿಂಡಿ ಆಗಿ ಕೆಲಸಗಳನ್ನೆಲ್ಲ ಶುರು ಮಾಡ್ತಾ ಇದ್ದದ್ದು. ದಾದನ ಕೊಡ್ರೆ ಒಂದು 10-12 ದರ್ಕಿನ ಕಲೆ ಇದೆ, ಅದನ್ನು ಹೊತ್ತುಕೊಂಡು ಮನೆಗೆ ತರ್ತೀವಿ ಅಂತ ಹೋಗಿದ್ದಾರೆ. ಇನ್ನು ಅರ್ಧ ದಾರಿಗೆ ದರ್ಕಿನ ಕಲೆಯನ್ನು ಹೊತ್ತಿ ಇಡೋದು, ಅಂದರೆ ಬೈಕ್ ಎಲ್ಲಿವರೆಗೆ ಹೋಗ್ತದೆ ನೋಡಿ ಅಲ್ಲಿವರೆಗೆ ದರ್ಕನ ಕಲೆಯನ್ನು ಹೊತ್ತು ತಂದಿಡೋದು. ಅದಾದಂದರೆ ಅಲ್ಲಿಂದ ಮನೆಗೆ ತರೋದು. ಇನ್ನು ದರ್ಕನ್ನೆಲ್ಲ ಅಂದರೆ ದೊಡ್ಡ ಕಾಡಿಗೆ ಹೋಗಿ ದರ್ಕನ್ನೆಲ್ಲ ಒಟ್ಟು ಮಾಡ್ಕೊ ಬರೋದೆಲ್ಲನೂ ಕೆಲಸ ಕಂಪ್ಲೀಟ್ ಆಗಿದೆ. ಇನ್ನು ಮನೆಗೆ ಅದಷ್ಟನ್ನು ತರೋದಷ್ಟೇ ಬಾಕಿ ಇರೋದು. ಇನ್ನು ಮನೆ ಸುತ್ತಮುತ್ತ ನಮ್ಮದು ಏನು ಕಾಡಿದೆ ನೋಡಿ, ಎಲ್ಲನೂ ಸ್ವಲ್ಪ ದರ್ಕನ್ನು ಒಟ್ಟು ಮಾಡೋದಿದೆ. ಅದು ಬಿಟ್ಟರೆ ಈ ವರ್ಷದ ದೊಡ್ಡ ಕೆಲಸಗಳನ್ನೆಲ್ಲನೂ ಕಂಪ್ಲೀಟ್ ಮಾಡಿದ್ದಾಗಾಯಿತು ಫ್ರೆಂಡ್ಸ್. ಒಂಥರ ಖುಷಿ ಆಗ್ತಾಯಿದೆ ನೋಡಿ. ಕೊನೆ ಕೊಯ್ಲಾಗಿರ್ಬೋದು, ಗೊಬ್ಬರ ಕಂಬಳ, ದರ್ಕಿನ ಕಂಬಳ, ಮತ್ತು ಕಟ್ಟಿಗೆ ಮಾಡೋದು ಕೂಡ ಕಂಪ್ಲೀಟ್ ಆದಾಗ ಇನ್ನು ಮನೆ ಹತ್ರ ತಂದು ಅಂದರೆ ಜೋಡಿಸಿರೋದಷ್ಟೇ ಬಾಕಿ. ಈಗ ಎಲ್ಲ ಕೆಲಸಗಳು ಕಂಪ್ಲೀಟ್ ಆಗ್ತಾಯಿದೆ ನೋಡಿ, ಒಂಥರ ಖುಷಿ ಆಗ್ತದೆ ಫ್ರೆಂಡ್ಸ್. ಹಾಗೆ ಒಂಥರ ನನ್ನ ತಲೆ ಮೇಲೆ ಇರುವಂಥ ದೊಡ್ಡ ಭಾರ ಕೆಳಗಿಳಿಸಿದಷ್ಟು ಖುಷಿ ನೋಡಿ ಆ ಥರ. ಹಾಗೆ ಇನ್ನೂ ಸುಮಾರಷ್ಟು ಕೆಲಸಗಳನ್ನಂತ ಅಂದರೆ ಇವತ್ತಿಂದು ಅಡುಗೆಗಳಾಗಿರ್ಬೋದು, ಅದು ಇದು ಎಲ್ಲನೂ ಇದ್ದಾವೆ, ಅದೆಲ್ಲ ಇವಾಗ ಮಾಡೋದಕ್ಕೆ ಶುರು ಮಾಡಬೇಕು ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಇವತ್ತು ವ್ಲಾಗ್ ಕೂಡ ನಿಮಗೆ ತುಂಬ ಖುಷಿ ಕೊಡಲಿ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Let's go friend. ಇವತ್ತು ಕೂಡ ದನ ಕರುಗಳಿಗೆ ಕುಡಿಯುವಂಥ ನೀರಿನ ತೊಟ್ಟಿಯನ್ನು ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ಇವತ್ತು ಕಂಪ್ಲೀಟ್ ಆಗ್ದಿಲ್ವ ಅಂತ ಗೊತ್ತಿಲ್ಲ. ಇವತ್ತು ಕಾಂಕ್ರೀಟ್ ಹಾಕಬೇಕಂತೆ, ಕಾಂಕ್ರೀಟ್ ಹಾಕಿ ಇಡ್ಬೋದೇನೋ ಅಂದ್ಕೊಂಡಿದ್ದೀನಿ. ಇನ್ನು ಗಿಲೆ ಕೆಲಸಗಳನ್ನು ಇರ್ತದೆ ನೋಡಿ, ಅದನ್ನು ನಾಳೆ ಮಾಡ್ತಾರೋ ಅಂತ ಗೊತ್ತಿಲ್ಲ. ಇನ್ನು ಅವರಿಗೆ ಊಟದ ವ್ಯವಸ್ಥೆ, ಚಹಾ ತಿಂಡಿ ಹೀಗೆ ಎಲ್ಲನೂ ಆಗಬೇಕು. ಇವಾಗ ನಾನು ರಾಗಿ ಹಾಲನ್ನು ಮಾಡೋದಕ್ಕೆ ಹೋಗ್ತಾ ಇರೋದು. ಅಂದರೆ ಈಗ ತುಂಬ ಸೆಕೆ ನೋಡಿ, ರಾಗಿ ಹಾಲು ಈ ಥರದ್ದು ಏನಾದ್ರು ಇದ್ದರೆ ತುಂಬ ತಂಪಾಗುತ್ತೆ. ಹಾಗೆ ಮತ್ತು ಅಷ್ಟು ಸುಸ್ತು ಅಂತ ಅನಿಸೋದಿಲ್ಲ. ಹಾಗಾಗಿ ಕೆಲಸದವರು ಎಲ್ಲ ಇದ್ದಾರೆ, ಮತ್ತು ದಾದನಗೌಡರು ಕೂಡ ಕಾಡಿಗೆ ಹೋಗಿದ್ದಾರೆ. ಅವರು ಬರುವಷ್ಟರಲ್ಲಿ ನಾನು ರಾಗಿ ಹಾಲನ್ನು ರೆಡಿ ಮಾಡಿಕೊಂಡು ಸುಂದರವರಿಗೆಲ್ಲ ಕಚ್ಕೊಡೋದು ಈ ಥರದ್ದನ್ನೆಲ್ಲ ಮುಗಿಸಿ ಆಮೇಲೆ ಜಟ್ಟನ್ನೆಲ್ಲ ಚೇಂಜ್ ಮಾಡಿ ಇಡೋದು. ಅದಾದ ನಂತರ ಅವ್ರಿಗೆ ಬಂದಾದ ನಂತರ ಮತ್ತೆ 11 ಗಂಟೆಗೆ ತಿಂಡಿಯಿಂದ ಕೊಟ್ಟುಕೊಂಡು ಅಡುಗೆಯನ್ನು ಶುರು ಮಾಡಿದರೆ ಒಂದು ಲೆವೆಲ್ಗೆ ಕೆಲಸಗಳೆಲ್ಲನೂ ಕಂಪ್ಲೀಟ್ ಮಾಡಿ ಇನ್ನೊಂದು ಹಂತಕ್ಕೆ ಹೋದಾಗಿರುತ್ತೆ ಫ್ರೆಂಡ್ಸ್. ಹಾಗೆ ರಾಗಿ ಹಾಲನ್ನು ಎರಡು ರೀತಿ ಮಾಡ್ಬೋದು. ಒಂದು ತೆಂಗಿನಕಾಯಿಯನ್ನು ಹಾಕಿ ಮಾಡುವಂಥದ್ದು, ಇನ್ನೊಂದು ರಾಗಿಯನ್ನು ಮಾತ್ರ ಅರ್ದು ಮಾಡುವಂಥದ್ದು. ರಾಗಿಯನ್ನು ಮಾತ್ರ ಅರ್ಧ ಮಾಡುವುದು ಹೇಗೆ ಅಂತಂದರೆ, ರಾಗಿಯನ್ನು ಚೆನ್ನಾಗಿ ತೊಳೆದು ಸಕ್ಕರೆ ಮತ್ತು ರಾಗಿ ಎರಡನ್ನು ಕೂಡ ಮಿಕ್ಸ್ ಮಾಡಿ ಚೆಂದ ಮಾಡಿ ಅರ್ದು ಸೋಸ್ಬಿಟ್ರೆ ಆಯ್ತದೆ ರಾಗಿ ಹಾಲು. ಇನ್ನೊಂದು ಯಾವ ರೀತಿ ಅಂತಂದರೆ, ರಾಗಿಯನ್ನು ಹುರಿದು ತಣ್ಣಾದ ನಂತರ ತೊಳೆದು ಅದಕ್ಕೆ ತೆಂಗಿನ ತುರಿಯನ್ನು ಸೇರಿಸಿ ಅರಿಬೇಕು. ಅದಾದ ನಂತರ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನೆಲ್ಲ ಹಾಕಿ ಮಾಡಿದರೆ ಅದು ಇನ್ನೊಂದು ರೀತಿಯ ರಾಗಿ ಹಾಲು ಆಗ್ತದೆ. ನಾನು ಇವಾಗ ಸಿಂಪಲ್ ರಾಗಿಯನ್ನು ಅರೆದು ಅದಕ್ಕೆ ಸಕ್ಕರೆಯನ್ನು ಸೇರಿಸೋದಷ್ಟೇ. ಇವತ್ತಿನ ಹೆಲ್ದಿ ಡ್ರಿಂಕ್ ರಾಗಿ ಹಾಲು ಕುಡಿಯಲು ಸಿದ್ಧ ಫ್ರೆಂಡ್ಸ್. ಹಾಗೆಯೇ ರಾಗಿಯನ್ನೆಲ್ಲ ಅರೆದು ಸೋಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಚಿಟಿಕೆ ಉಪ್ಪು, ಆಮೇಲೆ ಸಕ್ಕರೆಯನ್ನು ಹಾಕಿ ಕರಡಿ ಇಡೋದು. ಮತ್ತು ಏನಂತಂದರೆ ಬೆಲ್ಲ ಕೂಡ ಹಾಕ್ಬೋದು. ಬೆಲ್ಲ ಹಾಕಿದ್ರೇ ತುಂಬ ರುಚಿಯಾಗೋದು ರಾಗಿ ಹಾಲು. ಆದರೆ ಬೆಲ್ಲ ಖಾಲಿಯಾಗಿದೆ ಇವತ್ತು ನಮ್ಮ ಮನೇಲಿ, ಹಾಗಾಗಿ ನಾನು ಸಕ್ಕರೆಯನ್ನೇ ಬಳಸಿದ್ದೀನಿ. ಹಾಗೆ ತುಂಬ ತಂಪು ಈ ಸೆಕೆಗೆ. ನೋಡಿ, ನಮ್ಮ ಮನೆದೊಂದು, ಆಮೇಲೆ ನಮ್ಮ ರಾಘಣ್ಣನ ಮನೆದೊಂದು, ಎರಡು ಕೋಳಿದು ಕೂಡ ಜಗಳ ಶುರುವಾಗಿದೆ ನೋಡಿ. ಎಂತ ಇವರು, ಅದು ದೊಡ್ಡ ಹುಂಜ ಇದೆ ನೋಡಿ ಆ ಕಡೆದು, ಹಿಂದ್ಗಡೆ ಇದೆ ನೋಡಿ ಅದು, ಅಲ್ಲಿ ಓಡೋಯ್ತು ನೋಡಿ. ಮುಂದಿರೋದು ದೊಡ್ಡಪ್ಪನ ಮನೆದು, ಹಿಂದ್ಗಡೆ ಇರೋದು ನಮ್ಮ ಮನೆದು. ಈಗ ಒಂದನ್ನು ಹಿಡಿದು ಗೂಡಲ್ಲಿ ಹಾಕಬೇಕು ನೋಡಿ. ಎಂಥ ಜಗಳ ಇವ್ರದ್ದು. ಈ ಥರ ಈಗ ಉಸಿರು ತಗೊಳ್ಳೋದು, ತಗೊಬಂದು ಈಗ ಗೂಡಲ್ಲಿ ಹಾಕಿದೆ, ಸತ್ತೇ ಹೋಗ್ತಿತ್ತು ಮತ್ತೆ ತಂದು ಹಾಕದೆ ಹೋದರೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go friends. ನಿನ್ನೆ ವ್ಲಾಗನ್ನು ಮಾಡಿಲ್ಲ, ಒಂದು ಸ್ವಲ್ಪ ಏನೋ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ಮತ್ತೆ ಟೈಮ್ ಇಲ್ಲ ಆಯಿತಾ, ಹಾಗಾಗಿ ನಿನ್ನೆ ವ್ಲಾಗನ್ನು ಸ್ಕಿಪ್ ಮಾಡಿದ್ದೀನಿ. ಹಾಗೆ ಬೆಳಿಗ್ಗೆ ಕೊಟ್ಟಿಗೆ ಕೆಲಸ ಆಗಿ, ತಿಂಡಿಯಾಗಿ, ಹಾಗೆ ಗಂಜನ್ನು ಕುದಿಸಿಟ್ಟಿದ್ದೀನಿ. ಇವತ್ತು ಕೂಡ ಕೆಲಸದವರು ಇದ್ದಾರೆ. ನಮ್ಮ ಮನೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೆ ಏನು ಕೆಲಸ ಅಂತ ನಿಮಗೂ ಆಮೇಲೆ ಶೇರ್ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನು ರಾಗಿ ಹಾಲನ್ನು ಕೂಡ ಮಾಡಿಟ್ಟಿದ್ದೀನಿ. ತುಂಬ ಸೆಕೆ ನೋಡಿ, ರಾಗಿ ಗಂಜಿ, ರಾಗಿ ಹಾಲು ಈ ಥರದ ಇದ್ದರೆ ದೇಹಕ್ಕೆ ತುಂಬ ತಂಪು ಮತ್ತು ಶಕ್ತಿಯೂ ಕೂಡ ಕೊಡುತ್ತೆ. ಹಾಗೆ ಈಗ ಏನಂತಂದರೆ ಊಟಗಳನ್ನು ಜಾಸ್ತಿ ಸೇರೋದಿಲ್ಲ, ಒಂಥರ ತಂಪಾಗಿರುವಂಥ ಪಾನೀಯಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಅದನ್ನೇ ಜಾಸ್ತಿ ಕುಡಿತಾ ಇರಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಮ್ಮಲ್ಲಿ ಪ್ರತಿದಿನ ಕೂಡ ಈಗ ರಾಗಿ ಹಾಲನ್ನೆಲ್ಲ ಮಾಡ್ತೀವಿ. ಹಾಗೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸಾಮಾನುಗಳನ್ನೆಲ್ಲ ತಗೊಂಡು ಹೋಗಬೇಕು ಅಂತ ಅಂಗಡಿಗೆ ಬಂದಿದ್ದೀನಿ. ಹಾಗೆ ಇನ್ನು ಅಂದರೆ ಹೊನ್ನಾವರಕ್ಕೆ ಹೋಗದೆ ತುಂಬ ದಿನ ಆಯಿತು ನೋಡಿ, ಹಾಗಾಗಿ ಊರಲ್ಲೇ ಇರುವಂಥ ಅಂಗಡಿಗೆ ಬಂದು ಸಾಮಾನನ್ನು ತಗೊಂಡು ಹೋಗೋದಕ್ಕೆ ಬಂದಿರೋದು. ಇನ್ನು ಫ್ರೆಂಡ್ಸ್, ಅಂಗಡಿಯಿಂದ ನಾನು ಸಾಮಾನನ್ನು ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಒಂದು 2 ನಿಮಿಷದ ದಾರಿ ದೇವಸ್ಥಾನ ಇದೆ ನೋಡಿ, ದೇವಸ್ಥಾನದ ಈಚೆ ಕಡೆಗೆ ಅಂಗಡಿ ಇರೋದು. ಹಾಗೆ ಮತ್ತೇನಂತಂದರೆ ಇವತ್ತು ಚಿಕನ್ ಮಾಡುವ ಅಂತ ಇದ್ದೀವಿ. ಕೆಲಸದವ್ರು ಏನಂತಂದರೆ ಅವ್ರು ಬಂದವಾಗಿಂದ ವಾರ ಆಗಿತ್ತಾ, ಹಾಗಾಗಿ ನಾನ್ ವೆಜ್ ಮಾಡೇ ಇರಲಾಗಿರು, ಏನು ಮಾಡಲಿಲ್ಲ, ಖಾರದ ಊಟ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಮಾಡುವ ಹೇಳಿ ತಯಾರು ಮಾಡ್ತಾ ಇದ್ದದ್ದು. ಹಾಗೆ ಇವತ್ತು ನಮ್ಮ ಮನೇಲಿ ಎಂಥ ಕೆಲಸ ಅಂತಂದರೆ, ಇಲ್ಲಿ ಮನೆದು ಈ ಕಡೆಗೆ ಮಳೆಗಾಲದ ನೀರು ಕಾಡಿಂದ ದೊಡ್ಡಕ್ಕೆ ಬರ್ತಿತ್ತಾ, ಓ ಹಾಂ, ಅಲ್ಲಿ ಒಂದು ಕಟ್ಟೆಯನ್ನು ಕಟ್ಟಿ ಈ ಕಡೆಗೆ ಮಳೆ ನೀರು ಬರೋಕ್ಕೆ ಜಾಗ ಮಾಡಿಕೊಡ್ಬೇಕು ಹೇಳಿ ಮಾಡ್ತಾಯಿದ್ರು.
ಬಜ್ಜಿ ಬಿಟ್ಟಾಗಿದೆ. ಬಜ್ಜಿ ಹೇಳ್ತೆ. ಅಲ್ಲಿ ಇಲ್ಲಿ ಬಜ್ಜಿ ಹೇಳ್ತೆ.
ಹೊಸಣ ಬಜ್ನೆ ಹೇಳ್ತೀಯ?
ಬಜ್ಜಿ ಹೇಳ್ತಾನೆ.
ಶುರು ಮಾಡ್ತೀಯ ಈಗ ಒಂದು? ಫ್ರೆಂಡ್ಸ್, ಇವಾಗ ನಾನು ರಾಗಿ ಮುದ್ದೆಯನ್ನು ಮಾಡೋದಕ್ಕೆ ಹೊರಟಿದ್ದೆ ಆಯಿತಾ. ನಮ್ಮ ಹೊನ್ನಾವರದಲ್ಲೆಲ್ಲ ರಾಗಿ ಮುದ್ದೆಯನ್ನು ಮಾಡೋದು ತುಂಬ ಕಡಿಮೆ, ಆದರೆ ನಮ್ಮನೇಲಂತೂ ಇನ್ನುವರೆಗೂ ನಾವು ರಾಗಿ ಮುದ್ದೆಯನ್ನು ಮಾಡಿದ್ದೇ ಇಲ್ಲ. ಹಾಗೆ ನಾನು ಟೇಸ್ಟ್ ಮಾಡುವ ಅಂತ ಹೇಳಿ ತಯಾರು ಮಾಡ್ತಾಯಿದ್ದೀನಿ. ಹಾಗೆ ಗೊತ್ತಿಲ್ಲ, ನಾನು ಅಷ್ಟೇ ಅಂದರೆ ಬೇರೆಯವ್ರ ಚಾನಲೆಲ್ಲ ನೋಡಿ ಸ್ಟಡಿ ಮಾಡಿಕೊಂಡು ಈಗ ರಾಗಿ ಮುದ್ದೆಯನ್ನು ಮಾಡೋದಕ್ಕೆ ಹೊರಟಿದ್ದು. ನೋಡೋಣ ಹೆಂಗೆ ಬರ್ತದೆ ಅಂತ ಆಯಿತಾ. ಫಸ್ಟು ಟ್ರಯಲ್ಲಿಗೆ ನಾನು ಮಾಡ್ತಾ ಇರೋದು. ಈಗ ನೀರನ್ನು ಎತ್ತಿದ್ದೀನಿ, ಬಿಸಿಯಾಗಿಲ್ಲ, ಇದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಬೇಕಂತೆ. ಹೇಗೆ ಮಾಡುತ್ತದೆ ಅಂತ ನೋಡೋಣ ಆಯಿತಾ. 1-1.5 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಕರಡಬೇಕು ಅಲ್ಲ, ಉಂಡೆ ಉಂಡೆಲ್ಲ ಆಗಬಾರ್ದು, ಹಂಗೆ ಮಾಡಬೇಕು. ಹಾಗೆ ನೋಡೋಣ ಹೆಂಗೆ ಬರ್ತದೆ ಅಂತ. ಇವಾಗಲೇ ಉಪ್ಪನ್ನು ಕೂಡ ಹಾಕಬೇಕಂತೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಈಗ ಕರಗಿಸುವ. ರಾಗಿ ಗಂಜಿಯನ್ನು ಮಾಡ್ತಾರೆ, ರಾಗಿ ಹಾಲು, ರಾಗಿ ರೊಟ್ಟಿ, ರಾಗಿ ದೋಸೆ ಈ ಥರದ್ದೆಲ್ಲ ಮಾಡ್ತಾರೆ. ಅದೇ ರಾಗಿ ಮುದ್ದೆಯನ್ನು ಮಾತ್ರ ಇನ್ನುವರೆಗೂ ನಾವು ಮಾಡಿಲ್ಲ. ಹಾಗೆ ಇವತ್ತು ಟ್ರೈ ಮಾಡುವ ಅಂತ ಮಾಡ್ತಾ ಇದ್ದದ್ದು. ಮತ್ತು ನಮ್ಮ ಹೊನ್ನಾವರದಲ್ಲಿ ಅಕ್ಕಿ ರೊಟ್ಟಿನ ಜಾಸ್ತಿ ಬಳಸ್ತಾರೆ. ಅಕ್ಕಿ ರೊಟ್ಟಿ, ಅಕ್ಕಿ ಇಡ್ಲಿ, ಆಮೇಲೆ ಇದೆ ದೋಸೆ, ಚಪಾತಿ, ಪೂರಿ ಈ ಥರದನ್ನು ಜಾಸ್ತಿ. ರಾಗಿ ಮುದ್ದೆಯನ್ನು ಮಾಡೋದು ತುಂಬ ಕಡಿಮೆ, ತಿನ್ನೋದು ತುಂಬ ಕಡಿಮೆ. ಹಾಗಾಗಿ ಇವತ್ತು ಟ್ರೈ ಮಾಡುವ ಅಂತ ಮಾಡ್ತಾ ಇದ್ದದ್ದು. ಹೇಗೆ ಬರ್ತದೆ ರಿಸಲ್ಟ್ ಅಂತ ನೀವು ಕೊನೆಯವರೆಗೂ ಕಾದು ನೋಡಬೇಕಾಯ್ತಾ. ಏನಾದರೂ ತಪ್ಪಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಮಾಡ್ತಾ ಇರೋದು, ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ. ಚೆನ್ನಾಗಿ ಬಂದರೆ ಇನ್ನೊಂದು ಸರಿ ಮಾಡುವ. ಫಸ್ಟ್ ಟ್ರಯಲ್ಗೆಲ್ಲ ನಾನು ಮಾಡ್ತಾ ಇರೋದು, ಹಾಗಾಗಿ ಗೈಸ್. ನೋಡಿ, ಸೇಮ್ ಗಂಜಿ ಥರನೇ ಕುದಿಸ್ಕೊಂಡಿದ್ದಾಯಿತು. ಈಗ ಇದಕ್ಕೆ ಬೆಂಕಿಯನ್ನು ಸಣ್ಣ ಇಟ್ಕೊಂಡು ಏನು ನೋಡಿ, ರಾಗಿ ಹಿಟ್ಟನ್ನು 1 ಕಪ್ಪಾಗುವಷ್ಟು ತಗೊಂಡಿದ್ದೀನಿ. ಇದನ್ನು ಹೀಗೆ ಹಾಕ್ತೆ. ಈಗ ಇದನ್ನು ಮತ್ತೆ ತಿರ್ಸ್ಬಾರ್ದಂತೆ, ಹಾಗೆ ಮತ್ತೆ ಉರಿಯನ್ನು ಜಾಸ್ತಿ ಮಾಡ್ತೆ.
ಈ ಥರ ಆಗ್ತಾ ಉಂಟು. ಅಲ್ಲಿ ನೋಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ತುಂಬ ಚೇಂಜ್ ಅಂತ ಅನಿಸುತ್ತೆ. ಪ್ರಾಕ್ಟಿಕಲ್ಲೇ ಡಿಫಿಕಲ್ಟ್ ಇರೋದು ಗೈಸ್. ಥಿಯರಿ ಆದರೆ ಹೆಂಗಾರು ಓದಿ ಪಾಸ್ ಆಗ್ಬೋದು, ಪ್ರಾಕ್ಟಿಕಲ್ಲೇ ವೆರಿ ಡಿಫಿಕಲ್ಟ್. ಸಣ್ಣ ಉರಿಯಲ್ಲೇ ಬೇಯಿಸ್ತಾ ಇದ್ದದ್ದು. ಈಗ ನೀರು ಸುಮಾರಷ್ಟು ಡ್ರೈ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿದ್ರೆ ಸಾಕು ಅಂತ ಅನಿಸುತ್ತೆ ಅಲ್ವಾ? ನೋಡಿ, ಈ ಥರ ಕುದೀತಾ ಉಂಟು. ಫೇಲ್ ಆಗ್ತಿದೆಯಾ ಹೇಗೆ ಗೈಸ್? ಏನೋ ಗೊತ್ತೇ ಆಗ್ತಾ ಇಲ್ಲ ನನಗಂತೂ. ಅಂತೂ ನೀರು ಫುಲ್ ಡ್ರೈ ಆದಮೇಲೆ ಆಫ್ ಮಾಡೋದು, ಅಲ್ಲಿವರೆಗೂ ಹಿಂಗೆ ಕುದಿಸ್ತೆ. ಫ್ರೆಂಡ್ಸ್ ನೋಡಿ, ಈ ಥರ ಕುದೀತಾ ಇದೆ. ಇನ್ನು ಸ್ವಲ್ಪ ನೀರು ಆರಿದ ಮೇಲೇ ಗ್ಯಾಸ್ ಆಫ್ ಮಾಡ್ತೆ, ಸರಿ ಆಗ್ಬೋದಲ್ವಾ? ಆಮೇಲೆ ಸೌಟೆಯಿಂದ ಗಟ್ಟಿ ತಿರ್ಸಿದ್ರೆ ಕರೆಕ್ಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬೆಂದಿರ್ಬೋದಲ್ವ ಈಗ ರಾಗಿ ಹಿಟ್ಟೆಲ್ಲನೂ.
ಇವತ್ತು ಫ್ರೆಂಡ್ಸ್ ನಾನು ಮುದ್ದೆಗೆ ಏನು ಮಾಡಿದ್ದೀನಿ ಅಂದರೆ, ನಾನು ಮಾಡುವಂಥ ಚಿಕನ್ ಸಾರು ನೋಡಿ. ಇವತ್ತು ಚಿಕನ್ ಸಾರು ಜೊತೆ ನಾನು ಮುದ್ದೆಯನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಈ ಕಾಂಬಿನೇಷನ್ ಇಷ್ಟ ಆಗಿದ್ದರೆ ಕಾಮೆಂಟಲ್ಲಿ ತಿಳಿಸಾಯ್ತಾ ಫ್ರೆಂಡ್ಸ್. ಸೂಪರಾಗಿದೆ ಅಲ್ಲ ಮುದ್ದೆ ನೋಡಿ ಈ ಥರ ಆಗಿದ್ದು. ಹಾಗೆ ಫಸ್ಟ್ ಟೈಮ್ ಮಾಡಿದ್ದಕ್ಕೆ ಎಷ್ಟು ಚೆನ್ನಾಗಿ ಬಂದಿರೋದು ಗ್ರೇಟ್ ಅಲ್ವಾ ಗೈಸ್. ಹಾಗೆ ನೋಡಿ, ಇನ್ನೊಂದು 4 ಸರಿ ನಾನು ಟ್ರೈ ಮಾಡಿದರೆ ಪರ್ಫೆಕ್ಟಾಗಿ ಮುದ್ದೆ ರೆಡಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಎಂಥ ಕೆಲಸ ಆಯಿತು ಅಂತಂದರೆ, ಇಲ್ಲಿ ಮನೆಯ ಹಿಂದ್ಗಡೆಗೆ ಇಲ್ಲಿ ನಾವು ಅಡುಗೆಯನ್ನೆಲ್ಲ ಮಾಡ್ತಿದ್ವಿ ನೋಡಿ, ಅಡುಗೆ ಒಲೆ ಎಲ್ಲ ಇತ್ತು. ಇಲ್ಲೆಲ್ಲ ತೆಗೆದು ಇವತ್ತು ಈ ಥರ ಕಟ್ಟೆಯನ್ನು ಕಟ್ಟಿದ್ವಿ. ಯಾಕೆಂತಂದರೆ ಮಳೆಗಾಲದಲ್ಲಿ ಇಲ್ಲೆಲ್ಲ ನೀರು ಬರ್ತಿತ್ತಾ, ಹಾಗಾಗಿ ಇಲ್ಲೊಂದು ವ್ಯವಸ್ಥೆ ಮಾಡಬೇಕು. ಇಲ್ಲಿ ಈ ಥರ ಸುತ್ತಲೂ ಕಟ್ಟೆ ಕಟ್ಟಿದ್ದು. ಇನ್ನೂ ಕೆಲಸಗಳು ಸುಮಾರಷ್ಟು ಇದ್ದಾವೆ. ಮತ್ತು ಇಲ್ಲಿ ಪಾತ್ರೆ ತೊಳೆಯೋದೆಲ್ಲ ಇದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಬೇಕು, ಬಟ್ಟೆ ತೊಳೆಯೋದನ್ನು ಅದೆಲ್ಲನೂ ಚೇಂಜ್ ಮಾಡಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ನನಗೆ ಇವತ್ತು ವ್ಲಾಗ್ ಮಾಡೋದಕ್ಕಾಗೇ ಇಲ್ಲ. ಇಲ್ಲಿ ಅಡುಗೆ ಮಾಡೋನ ಒಲೆ ತೆಗೆದ್ರು. ಹಾಗೆ ಇಲ್ಲೆಲ್ಲನೂ ಅಗದಿ ಚಿಂದಿ ಚಿತ್ರಾನ್ನ ಆಗಿಬಿಟ್ಟಿದೆ ಗೈಸ್. ಹಾಗೆ ಮತ್ತು ಸುತ್ತಮುತ್ತ ಸ್ವಲ್ಪ ಓಡಾಡೋದಕ್ಕೆ ಚೆನ್ನಾಗಿರಲಿ, ಮತ್ತು ಮನೆ ಒಳಗಡೆ ಎಲ್ಲ ಮಣ್ಣಾಗೋದು ಬೇಡ ಅಂತಂದ್ಬಿಟ್ಟು ನಾನಿವಾಗ ಸ್ವಲ್ಪ ಇಲ್ಲಿ ಸಗಣಿಯನ್ನು ಕೂಡ ಸಾರಿಸಿದ್ದೀನಿ. ಹಾಗೆ ಕೆಲಸ ಎಲ್ಲನೂ ಮುಗಿಸಿ ಮನೆಗೆ ಹೋದರು. ಇನ್ನು ಇದರ ಒಳಗಡೆಗೆಲ್ಲ ಫುಲ್ಲು ಅಂದರೆ ಈ ಕಟ್ಟೆ ಲೆವೆಲ್ಲಿಗೆ ಮಣ್ಣು ತುಂಬಿ ಕಲ್ಲನ್ನೆಲ್ಲ ಹಾಕಿ ನೀರು ತುಂಬಿ ಅಂದರೆ ನೀರನ್ನೆಲ್ಲ ಹಾಕಿ ದಮಸ್ ಮಾಡಬೇಕು. ಹಾಗಾಗಿ ನೋಡಿ ಎಷ್ಟು ಗಲೀಜಾಗಿದೆ ಅಲ್ಲ ಫ್ರೆಂಡ್ಸ್. ಹಾಗೆ ಇನ್ನು ನೀಟಾಗಿ ಕಾಣಿಸುತ್ತೆ ಈ ಥರ ಕಟ್ಟೆಯನ್ನೆಲ್ಲ ಕಟ್ಟರೆ ಮನೆ ಸುತ್ತನೂ. ಹಾಗಾಗಿ ಈ ಥರ ವ್ಯವಸ್ಥೆ ಮಾಡಿದ್ದು. ಇನ್ನು ಸುಮಾರು ದಿನ ಕೆಲಸ ಇದೆ ಇದಕ್ಕಿನ್ನು. ಹಾಗೆ ಫ್ರೆಂಡ್ಸ್, ನೀವೆಲ್ಲರೂ ಮಾಡೋ ರೀತಿನೇ ನಾನು ರಾಗಿ ಮುದ್ದೆ ಮಾಡಿದ್ನ ಇಲ್ವಾ ಅಂತ ನನಗೆ ತಿಳಿಸಿ. ಹಾಗೆ ಹೇಗೆ ಬಂದಿದೆ ಅಂತಲೂ ಗೊತ್ತಿಲ್ಲ ಗೈಸ್. ಹಾಗೆ ನಾನು ಪ್ರಯತ್ನ ಪಟ್ಟು ಮಾಡಿದ್ದು ಒಂದು ಲೆವೆಲ್ಲಿಗೆ ಆಗಿದೆ ಅಂತ ಅಂದ್ಕೊತೀನಿ. ಒಂದು 90% ಓಕೆನೇನೋ ಅಂದ್ಕೊಂಡಿದ್ದೀನಿ. ಹಾಗೆ ಗೊತ್ತಿಲ್ಲ, ದಾದಾ ಮತ್ತು ಹೀಗೆ ಇವರೆಲ್ರಿಗೂ ಕೊಟ್ಟಾಗ ಚೆನ್ನಾಗಿದೆ ಅಂತ ಅಂದರು. ಫಸ್ಟ್ ಟೈಮ್ ಇಷ್ಟು ಪ್ರಿಪೇರ್ ಮಾಡಿರೋದು ಓಕೆ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಇನ್ನು ಅಷ್ಟಷ್ಟು ದಿನಕ್ಕೆ ಒಂದೊಂದು ಸರಿ ರಾಗಿ ಮುದ್ದೆನ ಮಾಡ್ತಾಯಿದ್ರೆ ಪರ್ಫೆಕ್ಟ್ ರಾಗಿ ಮುದ್ದೆನ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಅಂದರೆ ನಮಗೆ ರಾಗಿ ಮುದ್ದೆನೆಲ್ಲ ತಿಂದು ಅಷ್ಟೊಂದು ರೂಢಿ ಇಲ್ಲ. ಅಂದರೆ ಅಕ್ಕಿ ರೊಟ್ಟಿ ಆಮೇಲೆ ದೋಸೆ ಈ ಥರದ್ದನ್ನೆಲ್ಲ ತಿನ್ನೋದು ಜಾಸ್ತಿ ನೋಡಿ ನಮ್ಮ ಹೊನ್ನಾವರದಲ್ಲಿ. ರಾಗಿ ಮುದ್ದೆಯನ್ನು ಮಾಡೋದೇ ಇಲ್ಲ ಅಂತಂದ್ರೂ ತಪ್ಪೇನಿಲ್ಲ, ತುಂಬ ಕಡಿಮೆ. ಇನ್ನು ಅಷ್ಟು ಡಯೆಟ್ ಫಾಲೋ ಮಾಡೋರು ಈ ಥರದವರಷ್ಟೇ ರಾಗಿ ಮುದ್ದೆಯನ್ನು ಮಾಡ್ಕೊಂಡು ತಿನ್ನೋದು. ನಮ್ಮನೇಲಂತೂ ಇನ್ನುವರೆಗೂ ರಾಗಿ ಮುದ್ದೆಯನ್ನು ಮಾಡಿದ್ದೇ ಇಲ್ಲಾಗಿತ್ತು, ಇವತ್ತೇ ನಾನು ಮಾಡಿದ್ದು. ಹಾಗೆ ಫ್ರೆಂಡ್ಸ್, ಇನ್ನೇನಾದರೂ ಹೊರಗಡೆ ಹೋದವಾಗಷ್ಟೇ ತಿನ್ಕೊಂಡು ಬರೋದಾಗಿತ್ತು, ಬಿಟ್ಟರೆ ಮನೆಯಲ್ಲಿ ರೆಡಿ ಮಾಡೋದು ತುಂಬ ಕಡಿಮೆ ಆಗಿತ್ತು. ಹಾಗೆ ಇವತ್ತು ನಾನು ತಯಾರು ಮಾಡಿದ್ದು. ಮತ್ತು ರಾಕಿಗೆ, ಬುಲ್ಲನಿಗೆ, ಬೀರನಿಗೆ ಎಲ್ರಿಗೂ ಕೂಡ ರಾಗಿ ಮುದ್ದೆ ತುಂಬ ಇಷ್ಟ ಆಗಿಬಿಡ್ತದೆ, ಇಷ್ಟ ಆಗಿಬಿಟ್ಟಿದೆ ಆಯಿತಾ. ನಾನು ಆ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿಲ್ಲ, ಯಾಕೆಂತಂದರೆ ಗಡಿಬಿಡಿ ಆಗಿಬಿಡ್ತು ನೋಡಿ, ಹಾಗಾಗಿ ಆ್ಯಡ್ ಮಾಡೋದಕ್ಕಾಗೇ ಇಲ್ಲ. ಹಾಗೆ ಇನ್ನೊಂದಿನ ಆ್ಯಡ್ ಮಾಡಿ ತೋರಿಸ್ತೇನೆ ನಿಮಗೂ ಕೂಡ. ಅಂದರೆ ಬುಲ್ಲನಿಗೆಲ್ಲ ಚಪಾತಿ ಹಿಟ್ಟಾಗಲಿ, ಬನ್ಸಿನ ಹಿಟ್ಟು ಈ ಥರದನ್ನೆಲ್ಲ ತಿಂದು ರೂಢಿ ಇದೆ ನೋಡಿ, ಅವ್ರಿಗೆ ತುಂಬ ಇಷ್ಟ. ನಾವು ಏನೂ ತಿಂಡಿ ಇಲ್ಲದಿದ್ದವಾಗ ಹಿಟ್ಟನ್ನೇ ಕಲಸಿ ಹಾಕೋದು ಅವರಿಗೆ, ಹಾಗಾಗಿ ಅದೇ ರೀತಿಯಲ್ಲೇ ತಿಂದದ್ದು ಇವರು ರಾಗಿ ಮುದ್ದೆಯನ್ನು ಕೂಡ ತುಂಬ ಇಷ್ಟಪಡ್ತಾರೆ. ಹಾಗೆ ಫ್ರೆಂಡ್ಸ್, ನನಗೂ ಅಷ್ಟೇ ಖುಷಿ ಕೊಟ್ಟಿದೆ. ಹಾಗೆ ಫ್ರೆಂಡ್ಸ್, ಇನ್ನು ಮತ್ತು ನೀವು ಕೂಡ ಅಂದರೆ ಪ್ರತಿದಿನ ಯಾರು ರಾಗಿ ಮುದ್ದೆನೆಲ್ಲ ತಿಂತೀರಿ ನೋಡಿ, ಅವರೆಲ್ಲರೂ ನನಗೆ ತಿಳಿಸಿ ಆಯಿತಾ ಸ್ವಲ್ಪ ಹೀಗೇನಾ ರಾಗಿ ಮುದ್ದೆ ಮಾಡೋದಂತೆಲ್ಲ ನುಗ್ಗೇಸ್. ಹಾಗೆ ಮತ್ತು ಇವತ್ತಿನ ವೀಡಿಯೋ ಕೂಡ ನಿಮಗೆ ತುಂಬ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ವೀಡಿಯೋಸ್ಗೆ like, share, comment and subscribe ಮಾಡಿ ಸಪೋರ್ಟ್ ಮಾಡಿ. ಇನ್ನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಜೈ ಶ್ರೀರಾಮ್.